ಕಾಂಗ್ರೆಸ್ಗೆ ಭಾರೀ ಶಾಕ್ ನೀಡಿದ ಫೇಸ್ಬುಕ್. ಕಾಂಗ್ರೆಸ್ನ I T ಸೆಲ್ಗೆ ಸೇರಿದ ಆರ್ನೂರ ಎಂಬತ್ತೇಳು ಅಕೌಂಟ್ಸ್ ಹಾಗೂ ಪೇಜಸ್ಗಳಾಗಿದೆ ಸಸ್ಪೆಂಡ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸುಳ್ಳು ಸುದ್ದಿಯನ್ನು ತಡೆಗಟ್ಟುವಂತ ನಿಟ್ಟಿನಲ್ಲಿ ಫೇಸ್ಬುಕ್ ಕ್ರಮ ಕೈಗೊಂಡಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಂತ ಆರ್ನೂರ ಎಂಬತ್ತೇಳು ಅಕೌಂಟ್ಸ್ಗಳನ್ನ ಆಗೋದಕ್ಕೆ ಸೇರಿದಂತ ಪೇಜಸ್ಗಳನ್ನ ಸಂಪೂರ್ಣವಾಗಿ ಸಸ್ಪೆಂಡ್ ಮಾಡಿದೆ. ಫೇಕ್ ನ್ಯೂಸ್ಗಳು ಹಾಗೂ ಮಿಸ್ಬಿಹೇವ್ ಮಾಡ್ತಿದ್ದಂತ ಕಾರಣ ನೀಡಿ ಫೇಸ್ಬುಕ್ ಈ ಅಕೌಂಟ್ಗಳನ್ನ ಡಿಲೀಟ್ ಮಾಡಿದ್ದು ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ರಾಜಕೀಯ ವಿಶ್ಲೇಷಕರು ಗೆಸ್ ಮಾಡಿರುವ ಪ್ರಕಾರ ಈ ಆರ್ನೂರ ಎಂಬತ್ತೇಳು ಪೇಜಸ್ ಮತ್ತು ಅಕೌಂಟ್ ಇಂದ ಕಾಂಗ್ರೆಸ್ ಸುಮಾರು ನಲವತ್ತು ಕೋಟಿ ಜನಗಳನ್ನ ಸಂಪರ್ಕ ಸಾಧಿಸಿತ್ತು. ಒಂದು ಮೆಸೇಜ್ ಕಳಿಸಿದ್ರೆ ನಲವತ್ತು ಕೋಟಿ ಜನಗಳಿಗೆ ತಲುಪ್ತಿತ್ತು. ಚುನಾವಣೆ ಟೈಮ್ನಲ್ಲಿ ಅಕೌಂಟ್ ಸಸ್ಪೆಂಡ್ ಆಗಿರೋದು ಕಾಂಗ್ರೆಸ್ಗೆ ಭಾರಿ ಹೊಡೆತ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾ ಇರಿ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಕಾಂಗ್ರೆಸ್ಗೆ ಭಾರೀ ಶಾಕ್ ನೀಡಿದ ಫೇಸ್ಬುಕ್. ಕಾಂಗ್ರೆಸ್ನ I T ಸೆಲ್ಗೆ ಸೇರಿದ ಆರ್ನೂರ ಎಂಬತ್ತೇಳು ಅಕೌಂಟ್ಸ್ ಹಾಗೂ ಪೇಜಸ್ಗಳಾಗಿದೆ ಸಸ್ಪೆಂಡ್.